ಇದು ಬಂದು Tissue Culture teak sir. ಇದು ಒಂದು 6 ಇಯರ್ಸ್ ಬ್ಯಾಕ್ ಹಾಕಿದ್ದು ನಾನು. ಇವಾಗ ಈ ಸೈಜ್ ಇದೆ ಇದು. ನನಗೆ ಆಶ್ಚರ್ಯ ಆಯಿತು, ಯಾರೋ ಬಂದು 10,000 ರೂಪಾಯಿ ಕೊಡ್ತೀರಾ ಗಿಡಗಳೆಲ್ಲನೂ ಅಂತ ಕೇಳಿದರು. ಇದು 4 ವರ್ಷಕ್ಕೆ ನೋಡಿ ಈ ಥರ ಬಂದಿದೆ. ಒಂದು 30-40 ಅಡಿ ಹೋಗಿದೆ ಹೈಟು, ಒಂದೇ ಸಮ ಇದೆ ಹೈಟು. ಇದು ಆಲ್ರೆಡಿ ಸುತ್ತಳತೆ ಈಗ ಒಂದು 2.5 ಅಡಿ 3 ಅಡಿ ಇದೆ. ಒಂದು ಮರ ನೀವು 10,000 ರೂಪಾಯಿ ಅಂದ್ರೂ 100 ಗಿಡ ನೆಟ್ಟರೆ 10 ವರ್ಷದಲ್ಲಿ ನಿಮಗೆ 10 ಲಕ್ಷ ರೂಪಾಯಿ ಆದಾಯ ಬಂದೇ ಬರುತ್ತೆ. ಒಂದು 2 ವರ್ಷ ಕಾಪಾಡಬೇಕಷ್ಟೇ ನೀವು. ಎಲ್ಲೂ ಬಂದಿಲ್ಲ ಸರ್ ಈ ಥರ Tissue Culture teak 6 ವರ್ಷಕ್ಕೆ ಇಷ್ಟು ಗ್ರೋತ್ ಆಗಿರೋದು ಸರ್. ಇದು ಮೇಂಟೆನೆನ್ಸ್ ಫ್ರೀ ನನ್ನ ಪ್ರಕಾರ. ಇದೇನು ಗೊಬ್ಬರ ಕೇಳಲ್ಲ, ನೀರು ಕೇಳಲ್ಲ. ಇನ್ನು ನಮಸ್ತೆ, ನನ್ನ ಹೆಸರು ಕೃಷ್ಣ ಅಂತ. ನಾನು ಫಸ್ಟು ಬಂದಾಗ ಇದು ನಮ್ಮದು ಹೊಲ ಥರನೇ ಇತ್ತು. ನಾನು ಜಾಬ್ ಬಿಟ್ಟು ಬೆಂಗಳೂರಿಂದ ಬಂದು ಕುರಿ ಫಾರಮ್ ಮೇಲೆ ಸಕ್ಸಸ್ ಆಗಿದ್ದೀನಿ. ನನ್ನ ಎಡಗಡೆ ಇರೋದೆಲ್ಲ ಕುರಿ ಫಾರಮ್ಮು. ಇದು ಬಂದು Tissue Culture teak sir. ಇದು ಒಂದು 6 ಇಯರ್ಸ್ ಬ್ಯಾಕ್ ಹಾಕಿದ್ದು ನಾನು. ಇವಾಗ ಈ ಸೈಜ್ ಇದೆ ಇದು ಟೀಕು. ಒಂದು 300 ರುಪೀಸ್ ಆಗುತ್ತೆ ಇದು. ಒಂದು ಚಿಕ್ಕ ಪ್ಲಾಂಟ್, ಇಷ್ಟು ಚಿಕ್ಕದು ತಂದಿದ್ದು ನಾವು. ಇದು ಆಲ್ರೆಡಿ ಸುತ್ತಳತೆ ಈಗ ಒಂದು 2.5 ಅಡಿ 3 ಅಡಿ ಇದೆ. ಒಂದು 6 ವರ್ಷ ಆಯ್ತು ಇದನ್ನು ಹಾಕಿ. 6 ವರ್ಷದಲ್ಲಿ ಇಷ್ಟಿದೆ. ಒಂದು 40 ಅಡಿ ಹೈಟ್ ಹೋಗಿದೆ ಸರ್. 40 ಅಡಿ ಹೈಟ್ ಹೋಗಿದೆ. ಎಲ್ಲ ಮರಗಳು ಹಿಂಗೆ ಹೋಗಿದೆ. ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಸರ್ ನಮ್ಗೆ ಅನಿಸಿದ ಪ್ರಕಾರ ಚೆನ್ನಾಗಿ. ಅದು ನಮ್ಮದು ಕಲ್ಲು ಭೂಮಿ, ಇದು ಒಳ್ಳೆ ಮಣ್ಣು ಭೂಮಿಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೀರಾವರಿ ಬೆಲ್ಟಲ್ಲಿ ಹಾಕಿದರೆ ಒಳ್ಳೆ ಇನ್ನೂ ಚೆನ್ನಾಗಿ ಗ್ರೋತ್ ಬರುತ್ತೆ. ವೇಸ್ಟ್ ಲ್ಯಾಂಡ್ ಇತ್ತು ಅಂದರೆ ಅಂಥ ಕಡೆ ನೀವು ಹಾಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ ಸರ್. ಟೀಕ್ನ ಅಂದರೆ ನೀರಾವರಿ ಮಾಡಾಕಿ. ವೇಸ್ಟ್ ಲ್ಯಾಂಡ್ ಅಂದರೆ ಸುಮ್ಮನೆ ಬಾರೆಗಳಿಗೂ ಅಲ್ಲೆಲ್ಲ ತಗೊಂಡು ಹೋಗಿದ್ರೆ ಟೀಕ್ ಬರಲ್ಲ. ಒಂದು ನೀರಾವರಿ ಪ್ರದೇಶ ಮಾಡಿ ಅಲ್ಲಿ ಹಾಕಿದ್ರೆ ಚೆನ್ನಾಗಿ ಬೇಗ ಗ್ರೋತ್ ಆಗುತ್ತೆ ಮತ್ತು ಅದೇ ಇನ್ಕಮ್ ಬರುತ್ತೆ ಸರ್. ನಮ್ಮದು ಒಂದು ಮರ ನೀವು 10,000 ರೂಪಾಯಿ ಅಂದ್ರೂ 100 ಗಿಡ ನೆಟ್ಟರೆ 10 ವರ್ಷದಲ್ಲಿ ನಿಮಗೆ 10 ಲಕ್ಷ ರೂಪಾಯಿ ಆದಾಯ ಬಂದೇ ಬರುತ್ತೆ. ಒಂದು 2 ವರ್ಷ ಕಾಪಾಡಬೇಕಷ್ಟೇ ನೀವು. 2 ವರ್ಷ ಕಾಪಾಡಿದ್ರೆ ಇವಾಗ ನೋಡಿ ನಂದು 6 ವರ್ಷದ ಗಿಡನೇ 10,000 ರೂಪಾಯಿ ಕೇಳಿದ್ದಾರೆ ಅಂದರೆ ಇನ್ನೊಂದು 10 ವರ್ಷಕ್ಕೆ ಒಂದು 20,000 ರೂಪಾಯಿಗೆ ಹೋದ್ರೂ 20 ಲಕ್ಷ ರೂಪಾಯಿ ನಮಗೆ ಬರುತ್ತೆ ಸರ್. ಯಾವ LIC ಕಟ್ಟುವಾಗಿಲ್ಲ, ಏನಿಲ್ಲ, ಯಾವ EMIನೂ ನೆಸಿಟಿ ಇಲ್ಲ, ಏನಿಲ್ಲ. ಒಂದು ಸಾರಿ ಇನ್ವೆಸ್ಟ್ಮೆಂಟು ಒಂದು 100 ಗಿಡಕ್ಕೆ ಒಂದು 30,000 ರೂಪಾಯಿ ಆಗ್ಬೋದು ಸರ್. ಯಾರೇ ರೈತರು ಹಾಕಿದ್ರೂ ಕೂಡ ತುಂಬ ಹಾಕ್ಬಾರ್ದು ಸರ್. ಒಂದು 100 ಗಿಡ, ಒಂದು 50 ಗಿಡ ಆ ಥರ ಹಾಕಬೇಕು ನನಗೆ ಅನಿಸಿದ ಪ್ರಕಾರ. 15 ಅಡಿಗೊಂದೊಂದು ಹಾಕಬೇಕು. ಯಾರೋ ಹೇಳಿದ್ರು ಅಂದ್ಬಿಟ್ಟು 10 ಅಡಿಗೆ ಹಾಕ್ಬಿಡೋದು, ನೀರು ಕೊಡದೇ ಇರೋದು. ಅದಕ್ಕೆ ಸಮ್ಮರ್ಲಿ ಒಂದು ಟೈಮು ಒಂದು 2 ವರ್ಷ ಅದನ್ನ ಕಾಪಾಡಲೇಬೇಕು ಸರ್. ಎಂಥ ಗಿಡ ಆದ್ರೂ ತಾಯಿ ಬೇರು ಚೆನ್ನಾಗಿ ಸದೃಢವಾಗಿ ಅದು ಒಳಗಡೆ ಹೋಗಿ ಒಂದು ಬೇಸಿಗೆ ಮಳೆಗಾಲ ಇಲ್ಲ ಅಂದ್ರೂ ಅದು ಸ್ಟೇಯಬಲ್ ಆಗುತ್ತೆ. ಆಗ ನಿಮಗೆ ಗಿಡ ಉಳ್ಕೊಳ್ಳುತ್ತೆ. ನೀವು ಒಂದೇ ವರ್ಷ ನೀರು ಕೊಟ್ಬಿಟ್ಟು ನೆಕ್ಸ್ಟ್ ಇಯರ್ ಅದನ್ನು ನೋಡ್ಕೊಂಡಿಲ್ಲ ಅಂದರೆ ಅದು ಇನ್ನೂ ಬೇರು ಅಷ್ಟೊಂದು ಸದೃಢ ಆಗಿರಲ್ಲ. ಹಾಗಾಗಿ ಏನಾಗುತ್ತೆ, ಗಿಡಗಳು ಲಾಸ್ ಆಗುತ್ತೆ. ಅದಕ್ಕಿಂತ ನೀವೇನಂದರೆ ಗುಂಡಿ ತೋಡಿ ಒಂದು ವರ್ಷ, ಒಂದು ಬೇಸಿಗೆ, 2 ಬೇಸಿಗೆ ಕಾಪಾಡಿಕೊಂಡ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ ಸರ್. ಇದು ಮೇಂಟೆನೆನ್ಸ್ ಫ್ರೀ ನನ್ನ ಪ್ರಕಾರ. ಇದೇನು ಗೊಬ್ಬರ ಕೇಳಲ್ಲ, ನೀರು ಕೇಳಲ್ಲ. ಇನ್ನು ಈಗ ನನಗೆ ಆಶ್ಚರ್ಯ ಆಯಿತು, ಯಾರೋ ಬಂದು 10,000 ರೂಪಾಯಿ ಕೊಡ್ತೀರಾ ಗಿಡಗಳೆಲ್ಲನೂ ಅಂತ ಕೇಳಿದರು. ಇಲ್ಲಪ್ಪ, ಇನ್ನೂ ಅಷ್ಟು ದಿನ ಇರಲಿ ಅಂತ. ಇನ್ನೂ ನೋಡಿ 40 ಅಡಿ ಎತ್ತರ ಹೋಗಿದೆ.
ಈ ಥರ ಮರ ಇದೆ, ಹಾಕೋದಾದರೆ ಈ ಥರ Tissue Culture ಟೀಕ್ಗಳು ಹಾಕ್ಕೊಳ್ಳಿ ಸರ್. ಒಂದು 2 ಇಯರ್ಸ್ ಕಾಪಾಡಿದ್ಮೇಲೆ ಅದನ್ನು ಏನು ಕೋತಿ ತಿನ್ನಲ್ಲ, ಇಲ್ಲ ಏನು ಮನ್ಸು ಕದ್ಕೊಂಡು ತಗೊಂಡೋಗಲ್ಲ. ಶ್ರೀಗಂಧ, ರಕ್ತಚಂದನ ಇದಾದರೆ ಕಾಪಾಡಬೇಕು, ನಾವು ಕಾಯ್ಕೋಬೇಕು ಅದಕ್ಕೆ. ಇದನ್ನು ಯಾರೂ ಕದಿಯಲ್ಲ. ಇಮಿಡಿಯೇಟಾಗಿ ಕ್ಲೀನಾಗಿ ದಪ್ಪ ಆಗ್ತಾ ಇದ್ದಂಗೆ ನಿಮಗೆ ಬೆಲೆ ಬಾಳ್ತಾ ಇರುತ್ತೆ. ಆ ಥರ ಈ ಥರ ಬೆಲೆ ಬಾಳುವಂಥ ಮರಗಳು ಹಾಕಿ. ನನಗನ್ನಿಸ್ತಾ ಇದೆ ಇನ್ನೂ ತುಂಬ ಹಾಕಬೇಕಿತ್ತು ಅಂತ. ಯಾಕೆಂದರೆ ಚೆನ್ನಾಗಿ ಬರ್ತಾಯಿದೆ ಮರ, ಚೆನ್ನಾಗಿ ಬಂದಿದೆ ಕೂಡ. ಬಂದು ಬೇಕಂದರೆ ನೀವು ನಮ್ಮ ತೋಟದಲ್ಲಿ ಲೈವಲ್ಲೇ ನೋಡ್ಬೋದು. ನೀವು ಬಂದು ನೀವೇನೇ ಪರ್ಮಿಷನ್ ಇದೆ, ಏನು ಚಾರ್ಜಸ್ ಇಲ್ಲ ಸರ್. ಇದಕ್ಕೇನು ರೋಗ ಬಾಧೆ ನನಗನ್ಸಿದ್ದು ಏನೂ ಇಲ್ಲ ಸರ್. ಇದು ಅಂದರೆ ಇದು ಹಾಕಿದ ಮೇಲೆ ಏನು ಬೆಳೆಗಳಾಗಲ್ಲ ಸರ್, ಎಸ್ಪೆಷಲಿ ಕೆಳಗಡೆ. ಇದನ್ನೆಲ್ಲ ಎಲ್ಲಿಗೆ ಹಾಕಬೇಕಂದ್ರೆ ಈ ಬಾರ್ಡ್ರ್ ಲೈನು ನಾವೇನು ಬೆಳೆ ಮಾಡದೇ ಇರುವಂಥ ಜಾಗಕ್ಕೆ ಹಾಕಿ ನೀಟಾಗಿ ಬೆಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೆಳೆನೇ ಮಾಡಲ್ಲ, ಟೀಕ್ನೇ ಹಾಕ್ತೀನಿ ಅಂದರೂ ಉತ್ತಮವಾಗಿರುತ್ತೆ, ಬರುತ್ತೆ. ನೀವು ಬೆಳೆ ಮಧ್ಯೆ ಹಾಕಿದ್ರೆ ನೋಡಿ, ಇಲ್ಲೆಲ್ಲ ನೋಡಿ ತುಂಬ ಅಂದರೆ ನಾವು ಕುರಿಮರಿಗಳಿಗೆ ಮೇವಿಗೆ ಹಾಕ್ಕೊಂಡಿದ್ದೀವಿ, ಮಲ್ಬರೀಸ್ ಎಲ್ಲ ಬರುತ್ತೆ. ಮತ್ತು ಇದಕ್ಕೆ ಮೆಣಸು ಹಾಕ್ಬೋದು ಸರ್, ಮೆಣಸು ಚೆನ್ನಾಗಿ ಬರ್ತಾಯಿದೆ. ಮೆಣಸು ನಾನೊಂದು 100-200 ಗಿಡಗಳು ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ಇನ್ನೂ ಕುಯ್ಲಿಗೆ ನಮ್ಮ ಇನ್ನೂ ಬಂದಿಲ್ಲ, 1 ಇಯರ್ ಆಗಿದೆ. ಎಲ್ಲ ಗಿಡಗಳು ಕೆಳಗಡೆ ಎಲ್ಲ ಇದೆ ಟೀಕು, ಅಲ್ಲೆಲ್ಲ ಹಾಕಿದ್ದೀನಿ ಮೆಣಸು, ಚೆನ್ನಾಗಿ ಬರ್ತಾಯಿದೆ. ಮರ ಗಿಡ ಹಾಕೋದ್ರಿಂದ ನಿಮಗೆ ಎಲ್ಲರಿಗೂ ಆಕ್ಸಿಜನ್ ಕೊಟ್ಟಂಗಲ್ವ ಸರ್, ನೂರಾರು ಜನ ಕಾಪಾಡ್ದಂಗಲ್ವಾ. ಆಕ್ಸಿಜನ್ ನೋಡಿ, ಈಗ ಕರೋನಾ ಬಂದಾಗ ಏನು ಕೇಳಿ ಹೋರಾಡಿದ್ದು, ಆಕ್ಸಿಜನ್ಗೆ ಹೋರಾಡಿದ್ದು. ಆಕ್ಸಿಜನ್ ಇದ್ದರೆ ತಾನೇ ಎಲ್ಲ ಬದುಕೋದು. ಅದಕ್ಕೆ ಒಂದು ಗಿಡ ನೆಟ್ಟರೆ ನೀವು 10 ಜನನ ಕಾಪಾಡ್ದಂಗೆ ಅನಿಸುತ್ತೆ ನನಗೇನೋ. ಒಂದೊಂದು ಗಿಡ ಒಬ್ಬ ಎಸ್ಪೆಷಲಿ ಅರಳಿ ಮರ, ಈ ಹಾಲ್ದ ಮರ, ಹತ್ತಿ ಮರ, ಈ ಥರ ಯಥೇಚ್ಛವಾಗಿ ಆಕ್ಸಿಜನ್ ಕೊಡುವಂಥ ಗಿಡಗಳು ಹಾಕಿದರೆ ನೀವು 10 ಜನನ ನೀವು ಕಾಪಾಡ್ದಂಗೆ ಸರ್. ಇದು ಚೆನ್ನಾಗಿ ಲೆಂತ್ ಬರ್ಬೇಕಂದ್ರೆ ಹೋಗ್ತಾರೋ ಕುಡಿಗಳನ್ನೆಲ್ಲ ಆ ಕಡೆ ಈ ಕಡೆ ಇರ್ತಾವಲ್ಲ, ಅದನ್ನು ತೆಗಿಬೇಕು. ನೀಟಾಗಿ ತೆಗೆದಾದ್ಮೇಲೆ ಏನಾಗುತ್ತೆ ಅಂದರೆ ಸೈಡಲ್ಲಿ ಬರ್ತಾ ಇರ್ತವೆ, ಬಂದ್ರೂ ಬ್ರಾಂಚಸ್ ಮೇಲ್ಕ್ ಹೋದ್ಮೇಲೆ ಕೊಂಬೆಗಳನ್ನ ಬಿಡಬೇಕು ಸರ್. ಇಲ್ಲಾಂದರೆ ಮರಗಳು ಮುರಿದೋಗ್ಬಿಡ್ತವೆ. ಮೇಲೆ ಪುಕ್ಕ ಥರ ಮಾಡಿಬಿಟ್ಟು ಬಿಟ್ಬಿಟ್ರೆ ಇನ್ಬ್ಯಾಲೆನ್ಸಿಂಗ್ ಆಗಿಬಿಡುತ್ತೆ ಸರ್ ಮರಗಳಿಗೆ. ತೂಕ ಜಾಸ್ತಿ ಮೇಲಾದಾಗ ಏನಾಗ್ಬಿಡುತ್ತೆ, ಗಾಳಿ ತುಂಬ ಇದು ಸುಂಟ್ರು ಗಾಳಿ ಅದೆಲ್ಲ ಬರುತ್ತಲ್ಲ ಮುಂಗಾರು ಮಳೆ ಟೈಮಲ್ಲಿ, ಆವಾಗ ಮರ ಮುರಿದೋಗುತ್ತೆ. ಈ ಬ್ರಾಂಚಸ್ ಇದ್ರೆ ಏನು ಮಾಡುತ್ತೆ ಅಂದರೆ ಬ್ಯಾಲೆನ್ಸಿಂಗ್ ಮಾಡುತ್ತೆ ಗಿಡಗಳನ್ನ. ಬ್ಯಾಲೆನ್ಸಿಂಗ್ ಮಾಡಿದಾಗ ಈ ಕಡೆ ಗಾಳಿ ಬೀಸ್ದಾಗ ಹಿಂಗೋದಾಗ ಹಿಂಗೋದಾಗ ಮುರಿಯಲ್ಲ ಅದು. ಅದೇ ಸದೃಢವಾಗಿ ದಪ್ಪ ಆಗ್ತಾ ಇರುತ್ತೆ ಕಾಂಡ. ನಾವು ಸುಮ್ಮನೆ ಕಾಂಡ ದಪ್ಪ ಆಗಲಿ ಅಂತ ಮೇಲ್ಗಡೆ ಕಟ್ ಮಾಡ್ತಾಯಿದ್ರೆ ಅದಕ್ಕೂ ಆಹಾರ ಬೇಕಲ್ಲ ಸರ್, ಎಲೆಯಿಂದನೇ ಅಲ್ವಾ ಆಹಾರ ಉತ್ಪತ್ತಿ ಮಾಡ್ಕೊಳ್ಳೋದು. ಎಲೆ ಕಡಿಮೆ ಆದಾಗಿದೆ ಅದೇನಾಗುತ್ತೆ, ಗ್ರೋತ್ ಆಗಲ್ಲ. ಸುಮ್ಮನೆ ಕೆಲವರು ಮರ ಎಲ್ಲ ಕಡಿದ್ಬಿಟ್ರೆ ಬೇಗ ಗ್ರೋತ್ ಆಗಿಬಿಡುತ್ತೆ ಅಂತಾರೆ, ಆ ಥರ ಅಲ್ಲ, ಮೇಲಕ್ಕೆ ಹೋಗೋಕ್ಕೋಸ್ಕರ ಬಿಡಬೇಕು. ಮೇಲ್ಕ್ ಹೋದ್ಮೇಲೆ ಬ್ರಾಂಚಸ್ಗಳು ಬಿಡ್ಬೇಕು ಸರ್. ನೋಡಿ, ಅಲ್ಲಿ ಮೊದಲು ತೋರಿಸಿದ್ದು ಅದು 6 ವರ್ಷದ ಗಿಡ, ಇದು 4 ವರ್ಷದ್ದು. ಇದು ಕಾಳು ಮೆಣಸನ್ನು ಒಪ್ಸಿದ್ದೀನಿ, ಬರ್ತಾಯಿದೆ ಇದು. ನನಗೆ ಒಂದು 150 ಹಾಕೊಂಡು ಫಸ್ಟು ಒಂದು 100 ಗಿಡ ಹಾಕಿದ್ವಿ ನಾವು ಟೀಕು, Tissue Culture teak. ಅದು ಚೆನ್ನಾಗಿ ಬಂತು ಅಂದ್ಬಿಟ್ಟು ಆಮೇಲೆ ಒಂದು 2 ವರ್ಷ ಆದಮೇಲೆ ಇದನ್ನು ತಂದು ಹಾಕಿದ್ವಿ. ಇದನ್ನು 4 ವರ್ಷಕ್ಕೆ ನೋಡಿ ಈ ಥರ ಬಂದಿದೆ.
ಒಂದು 30-40 ಅಡಿ ಹೋಗಿದೆ ಹೈಟು, ಒಂದೇ ಸಮ ಇದೆ ಹೈಟು, ಚೆನ್ನಾಗಿ ಬಂದಿದೆ ಇದು. ಅದು ನಮ್ಮ ಲ್ಯಾಂಡ್ ನೋಡಿ ನೀವು, ಕಲ್ಲು ಭೂಮಿ, ಈ ಕಲ್ಲು ಭೂಮಿಲೇ ಚೆನ್ನಾಗಿ ಬಂದಿದೆ ನೋಡಿ. ಕ್ಲೀನಾಗೆ ವ್ಯವಸಾಯ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಸರ್ ಎಲ್ಲ ಗಿಡನೂ. ಏನಂದರೆ ಕೆಲವು ರೈತರುಗಳು ಟೀಕ್ಗಳು ಮರಗಳನ್ನೆಲ್ಲನೂ ಅವ್ರ ಬದುಗೆ ನೆಟ್ಬಿಡ್ತಾರೆ ಸರ್. ಬದುಗೆ ನೆಟ್ಬಿಟ್ಟು ಏನು ಮಾಡ್ತಾರೆ, ಆ ರೈತರಿಗೆ ಅವರು ಹೊಲದಲ್ಲಿ ಹಾಕೊಂಡಿರ್ತಾರಲ್ಲ, ಬೆಳೆ ಬೆಳೆಯೋದು ಇದು ಮರ ಆಗಿರುತ್ತಲ್ಲ, ಅದು ಇರ್ಚಲೆಲ್ಲ ಬರುತ್ತಲ್ಲ, ಕಡೀರಿ ಕಡೀರಿ ಅಂತಾರೆ. ಒಬ್ರಿಗೊಬ್ರು ಫೈಟ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗ್ತಾರೆ. ಅದ್ರ ಬದಲು ದಯವಿಟ್ಟು ರೈತರಲ್ಲಿ ಒಂದು ಮನವಿ ಏನಂದರೆ, ಯಾರು ಸತ್ತೋದಾಗ ಹೊತ್ಕೊಂಡು ಹೋಗಲ್ಲ, ಅದನ್ನ ಒಂದು 10 ಅಡಿ ನಿಮ್ಮ ಜಾಗ ಬಿಟ್ಟು ಒಂದು 10 ಅಡಿ ಒಳಗಡೆಗೆ ಹಾಕೊಂಡ್ರೆ ನಿಮ್ಮ ಮರ ಡೆವಲಪ್ ಆದ್ರೂ 10 ಅಡಿ ಒಳಗಡೆ ಒಂದು 15 ಅಡಿ ಒಳಗಡೆ ಆಗುತ್ತೆ. ಇಲ್ಲಾಂದರೆ ಟ್ರಿಮ್ ಆದರೂ ಮಾಡ್ಕೋಬೋದು. ಆ ಥರ ಮರ ಗಿಡಗಳು ಯಾವುದೇ ಹಾಕಿದ್ರು ಅಷ್ಟೇ, ಬಾರ್ಡ್ರಿಗೆ ನಿಮ್ಮ ಬಾರ್ಡ್ರಿಗೆ ಹಾಕ್ಬೇಡಿ, ನಿಮ್ಮ ಬಾರ್ಡ್ರಿಂದ ಒಂದು 10 ಅಡಿ ಬಿಟ್ಟು ಗಿಡ ಮರಗಳು ಹಾಕೊಳ್ಳಿ ಅಂತ ರೈತರಲ್ಲಿ ನನ್ನ ಕಳಕಳಿಯ ಮನವಿ. ನಾವು ರೈತರಾಗಿ ನಾವು ರಾಗಿ ಬೆಳೆದವ್ರೆ, ಭತ್ತ ಬೆಳೆದವ್ರೆ, ಎಲ್ಲನೂ ವ್ಯವಸಾಯ ಮಾಡಿ ಬಂದವರು. ಹಸುಗಳು, ಸೀಮೆ ಹಸುಗಳು, ಈಗ ಕುರಿ ಫಾರಮ್ಮು ಮಾಡಿದ್ದೀವಿ, ಕುರಿ ಫಾರಮಿಂದ ಸಕ್ಸಸ್ ಅದು. ಆದರೆ ಇದು ತೇಗದ ಮರ ನನ್ನ ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ಮರ 10,000 ರೂಪಾಯಿಗೆ ಹೋದ್ರೂ ನಮ್ಮ ಹತ್ರ 250, ನಾನು ಕಡಿಮೆ ರೇಟ್ ಹೇಳ್ತಾ ಇರೋದು, 10,000 ರೂಪಾಯಿಗೆ ಯಾರೂ ಕೊಡಲ್ಲ ತೇಗದ ಮರಗಳು. ದಪ್ಪಾಗಿ ಬಂದು ನೋಡಿದ್ರೆ ಈಗ ಆಲ್ರೆಡಿ 6 ವರ್ಷದ ಮರಗಳೇ ಸುತ್ತಳತೆ 3 ಅಡಿ ಇದೆ, 40 ಅಡಿ ಹೈಟ್ ಇದೆ. ಇದನ್ನು ನಾವು ಒಂದು 20 ವರ್ಷ ಸಾಕಾಣಿಕೆ ಮಾಡಿದ್ರು ಒಂದು ಮರ ಮಿನಿಮಮ್ 25,000 ರೂಪಾಯಿಗೆ ಒಂದು ಮರ. 250 ಮರ ಹಾಕಿದ್ದೀನಿ ನಾನು. ಇನ್ನೊಂದು 20 ವರ್ಷ, ಈಗ ಆಲ್ರೆಡಿ ನನಗೆ 6-7 ವರ್ಷ ಕಂಪ್ಲೀಟ್ ಆಗೋಗಿದೆ. ಇನ್ನೊಂದು 15 ವರ್ಷಕ್ಕಾದರೂ ನನಗೆ 50 ಲಕ್ಷ ರೂಪಾಯಿ ತೇಗದ ಮರದಲ್ಲಿ ಸಿಗುತ್ತೆ ಸರ್. ನನ್ನ ಇದು ಮಾಡಿರೋದು. ಅವತ್ತೇನಾದರೂ ರೇಟ್ ಇನ್ನೂ ಹೆಚ್ಚಿಗೆ ಆಯಿತು ಅಂದರೆ ನಮ್ಮ ದೃಷ್ಟಕ್ಕೆ ಇನ್ನೂ ಜಾಸ್ತಿ ದುಡ್ಡು ಸಿಗ್ಬೋದು. Tissue culture ನಮಗೆ ಒಂದು ವರ್ಷದಲ್ಲೇ ಅಷ್ಟು ಎತ್ತರ ಬಂದ್ಬಿಡುತ್ತೆ, ಒಂದು 10 ಅಡಿಯಷ್ಟು ಹೈಟ್ ಹೋಗ್ಬಿಡುತ್ತೆ. ಅದಕ್ಕೆ ನಾವು ಕಾಳು ಮೆಣಸನ್ನು ಕೂರಿಸ್ಬಿಟ್ರೆ, ಯಾರು ಹೇಳಿದ್ರು ನನಗೆ ಐಡಿಯಾ ಇದನ್ನು, ಕಾಳು ಮೆಣಸು ಕೂರಿಸಿದ್ರೆ 4 ವರ್ಷದಲ್ಲಿ ನಮಗೆ ಕಾಳು ಮೆಣಸಿಂದನೂ 1 kg, ಅರ್ಧ kg ಇಲ್ಲ 1 kg ಉತ್ಪತ್ತಿ ಆದ್ರೂ 400 ರೂಪಾಯಿ ಇದೆ ಅಂತ ಹೇಳ್ತಾರೆ. ನನಗೂ ಅದ್ರ ಬಗ್ಗೆ ಅಷ್ಟು ರೇಟ್ ಗೊತ್ತಿಲ್ಲ, ಕಾಳು ಮೆಣಸು ಬಗ್ಗೆ ಅನುಭವನೂ ಇಲ್ಲ. ಗೊತ್ತಿರೋ ಪ್ರಕಾರ ನಾನು ಮೀಡಿಯಾದಲ್ಲಿ ನೋಡಿ ಹೇಳ್ತಾ ಇರೋದು. ಇದು 400 ರೂಪಾಯಿ ಸಿಕ್ಕಿದ್ರು ಹೋಗ್ತಾ ಹೋಗ್ತಾ ನಮಗೆ ಟೀಕು ಗ್ರೋತ್ ಆಗ್ತಾ ಇರುತ್ತೆ, ಮತ್ತು ಕಾಳು ಮೆಣಸಿಂದನೂ ಉತ್ಪತ್ತಿ ಆಗುತ್ತೆ ಸರ್. ಒಂದೇ ಜಾಗದಲ್ಲಿ ವರ್ಷ ವರ್ಷ ವರ್ಷನೂ ಒಂದು ಅಲ್ಲೇ ಇರುತ್ತೆ, ಒಂದು ನಿಮ್ಗೆ ಉತ್ಪತ್ತಿಯಾಗಿ ಕೈಗೂ ಬರ್ತಾ ಇರುತ್ತೆ. ಅದರಿಂದ ಈ ಟೀಕ್ಕೆ ನಂಗೆ ಕಾಳು ಮೆಣಸು ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಅನ್ನಿಸ್ತು ಸರ್. ಹಾಗಾಗಿ ನಾನು ಟೀಕೆಲ್ಲ ಕಾಳು ಮೆಣಸುಗಳು ಹಾಕಿದ್ದೀನಿ ಸರ್.